ಬೆಂಗಳೂರು ಮಳೆ ಇನ್ನೂ ಬರಲಿ ಅಂತ ನಾನು ಆಸೆ ಇದೆ. ಯಾಕೆಂದರೆ ವಾಟರ್ ಟೇಬಲ್ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗಲಿ ಅಂತ, ಕೆರೆಗಳೆಲ್ಲ ತುಂಬಲಿ, ಆಮೇಲೆ ಎಲ್ಲ ಮರಗಳನ್ನೆಲ್ಲ ರಾತ್ರಿ ರಾತ್ರಿ ಎಲ್ಲ ಕಟ್ ಮಾಡಿ ತಿರ್ಗಾ ಎಲ್ಲ ಕ್ಲೀನ್ ಮಾಡಿದೆ. ಇವತ್ತು ಸಾಯಂಕಾಲ ನಾನು 4 ಗಂಟೆ ನಾನು ಓಟ್ ಮುಗಿಸ್ಕೊಂಡು ಬಂದ ಮೇಲೆ ಇಲ್ಲೇ ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ. ಬಟ್ ಎಲ್ಲ ಕೆಲವು ಸೀನಿಯರ್ ಆಫೀಸರ್ಸ್ ಎಲ್ಲ ಎಲೆಕ್ಷನ್ಗೆ ಪ್ರಿಪೇರ್ ಆಗಿದ್ದಾರೆ. ಬಟ್ ಗ್ರೌಂಡ್ ಲೆವೆಲ್ ಆಫೀಸರ್ಸ್ನೆಲ್ಲ 4 ಗಂಟೆ ಮೇಲೆ ಇಲ್ಲಿ ಕರೆಸ್ತಾ ಇದ್ದೀನಿ. ಕರೆಸಿ ಮೀಟಿಂಗ್ ಮಾಡಿ ಮುಂಜಾಗ್ರತವಾಗಿ ಏನೇನು ವ್ಯವಸ್ಥೆ ಮಾಡಬೇಕು ಆ ಕೆಲಸ ಎಲ್ಲ ನಾವು ಮಾಡ್ತೀವಿ.
ಸರ್, ಮೊದಲೇ ಮರ ಕಡೆ ಸಂಬಂಧಪಟ್ಟಂತೆ ತುಂಬಾ ಕಡೆ ಮರ ಬಿದ್ದಿದೆ. ಒಣಗಿರೋ ಮರಗಳನ್ನ ತೆರವು ಮಾಡ್ಲಿಕ್ಕೆ ಈಗ ಅರಣ್ಯ ಇಲಾಖೆಯವರು ಈಗ ನಮಗೆ ದೂರವಾಣಿ ಕರೆ ಮಾಡಿ ಮೆಸೇಜ್ ಕೊಟ್ಟರು, ಮೊದಲೇ ಮಾಡ್ಬೋದಿತ್ತಲ್ಲ ಸರ್?
ಅದಕ್ಕೆ ರಾತ್ರಿ ನೋಡ್ರಿ, ರಾತ್ರಿ ಎಲ್ಲ ಪಾಪ ಪೊಲೀಸವರು ಸುಮ್ಮನೆ ಹೇಳ್ಬಾರ್ದು. ನಮ್ಮ ಪೊಲೀಸವರು ನಾನೇ ನಮ್ಮ ಮೀಟಿಂಗ್ ಹೋಗ್ಬೇಕಾದ್ರೆ ಇಲ್ಲೇ ಬಸವೇಶ್ವರ ಸರ್ಕಲಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಕಾರು ಮಧ್ಯ ತಗಲಾಕೊಂಡು ಗಾಡಿ ಎಲ್ಲ ಬಿದ್ದೋಗಿತ್ತು. ಅಂಥದ್ದು ಸುಮಾರು ಸಾವಿರಾರು ಮರ ಬಿದ್ದೋಗಿದೆ. ಬೆಳಗ್ಗೆ ಎಲ್ಲ ನಾನು ಒಂದು ರೌಂಡ್ ಹೋಗಿದ್ದೀನಿ. ನಾನು ಅನ್ಅಫಿಷಿಯಲ್ ಆಗಿ ಒಂದು ರೌಂಡ್ ಎಲ್ಲ ಹೋಗಿದ್ದೀನಿ, ನಾನು ನೋಡಿದ್ದೀನಿ. ಭಾಳ ದೊಡ್ಡ ಮರಗಳೆಲ್ಲ ಬಿದ್ದಿದೆ. ಅದನ್ನು ನಮ್ಮ ಅಧಿಕಾರಿಗಳೆಲ್ಲ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಾಯಂಕಾಲ ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ.
ಸರ್, ಕುಮಾರಸ್ವಾಮಿ ಅವರು ಈಗ ಮಾತಾಡಿದ್ದಾರೆ ಸರ್. ಕುಮಾರಸ್ವಾಮಿ ಅವರು ಈಗ ಮಾತಾಡಿದ್ದಾರೆ, ಯಾಗದ ವಿಚಾರದಲ್ಲಿ ಮಾತನಾಡಿದ್ದಾರೆ DCM ಅವರು. ನಮ್ಮ ಕುಟುಂಬದಲ್ಲಿ ಆ ರೀತಿಯ ಕಲ್ಚರ್ ಇಲ್ಲ, ಕುರಿ ಮೇಕೆ ಕಡಿಯುವಂತ ಕಲ್ಚರ್ ಇಲ್ಲ, ಬೇಕಾದ್ರೆ SIT ತಂಡ ಮಾಡಿಕೊಳ್ಳಿ ಅವರು.
ಹೌದು, ಭಾಳ ಸಂತೋಷ, ಭಾಳ ಸಂತೋಷ, ಭಾಳ ಸಂತೋಷ.